hi ಎಲ್ರಿಗೂ ನಮಸ್ಕಾರ, welcome back to Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಬಂದು ಸಿಂಪಲ್ಲಾಗಿ ಜೋಳದ ರೊಟ್ಟಿನ ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ. ಎಲ್ರಿಗೂ ಬರುತ್ತಾ, ಬಟ್ ನಮ್ಮಂಥ ಹಾಸ್ಟೆಲಲ್ಲಿರೋರಿಗೆ ಸ್ವಲ್ಪ ಕಷ್ಟ ಮಾಡೋದು. ನಾನು ಇವಾಗ ಕಲ್ತ್ಕೊಂಡಿದ್ದೀನಿ, ಸೊ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಫಸ್ಟು ಒಂದು ಬೋಗಣಿ ತೊಗೊಂಡು ನೀರನ್ನ ಹಾಕಿ, ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪನ್ನು ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ, ರುಚಿಗೆ ಚೆನ್ನಾಗಿ ಬರುತ್ತೆ ಅನ್ನೋದಷ್ಟೇ. ಸೊ ಅದು ಅಲ್ಲಿ ನೀರು ಕಾಯೋಕ್ಕಿಟ್ಟು ನಾನು ಜೀರ್ಡಿ ತೊಗೊಂಡು ಹಿಟ್ಟನ್ನ ಸಾಣಿಸ್ಕೋತೀನಿ. ಇವಾಗ ಫಸ್ಟು ಮಾಡೋರು ಸ್ವಲ್ಪ ಹಿಟ್ಟು ತೊಗೊಂಡು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತಾ. ಸೊ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತಾ ಉಪ್ಪು ಹಾಕಿದರೆ. ಸೊ ನಾನು ಜೀರಡಿ ಹಿಡ್ಕೋತಿದ್ದೀನಿ ಇವಾಗ. ಜೀರಡಿ ಹಿಡ್ಕೊಂಡು ಅದು ಚೆನ್ನಾಗಿ ನೀರು ಕುದಿಬೇಕು. ಯಾವ ಥರ ಅಂತ ತೋರಿಸ್ತೀನಿ ಕುದಿದು. ನಮ್ಮ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಇಲ್ಲ ಅಂದರೆ ಊಟನೇ ಇಲ್ಲ, ಅಷ್ಟು ಫೇಮಸ್ ರೊಟ್ಟಿ ಅಂತಂದರೆ. ಸೊ ಇದನ್ನು ಈಗ ನಾವು ಸಾಣಿಸ್ಕೊಂಡಿರೋದನ್ನು ಈ ಥರ ಕುದಿಬೇಕು ಕರೆಕ್ಟಾಗಿ. ನಾವು ಹಿಟ್ಟು ಸಾಣಿಸ್ಕೊಂಡಿರ್ತೀವಲ್ಲ, ಅದರಲ್ಲಿ ಮಿಡಲ್ ಫೋಲ್ಡ್ ಮಾಡ್ಕೋಬೇಕು. ಮಿಡಲ್ ಸ್ವಲ್ಪ ಪಾರ್ಟಿಷನ್ ಮಾಡಿಕೊಂಡು ಅದರಲ್ಲಿ ಹಾಕಬೇಕು. ಮತ್ತು ಒಮ್ಮಲ್ಕೆ ಹಾಕೋದಲ್ಲ, ಸ್ವಲ್ಪ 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 ಆ್ಯಡ್ ಮಾಡ್ಕೋತಾ ಹೋಗಬೇಕು. ಮಾಡ್ಕೊಂಡು ಒಂದು ಸ್ಪೂನ್ನ ತೊಗೊಂಡು ಅದನ್ನು ನೀಟಾಗಿ ಕರೆಕ್ಟಾಗಿ ಮಿಡಲ್ಲೇ ಹ ಮಿಡಲ್ ಈ ಥರ ಮಾಡ್ಕೋತಾ ಹೋಗಬೇಕು. ಇಲ್ಲಾಂದರೆ ಹೊರಗಡೆ ಬಂದರೆ ಸ್ವಲ್ಪ ಕೈಲಿ ಮುಟ್ಟಿದ್ರೆ ಬಿಸಿ ಇರುತ್ತಲ್ಲ, ಸೊ ಕೈಗೆ ಹತ್ತಿದರೆ ಕಷ್ಟ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕುಡಿಸ್ತಾ ಕುಡಿಸ್ತಾ ಹೋಗಿ ವಾಪಸ್ ಮತ್ತೆ ನೀರು ಹಾಕೋದು. ನೀರು ಒಂದು ಸಾರಿ ಕಾಸಿದರೆ ಸಾಕು, ವಾಪಸ್ ವಾಪಸ್ ಕಾಸುವಂಥ ನೆಸೆಸಿಟಿ ಏನಿಲ್ಲ. ಸೊ ಚೆನ್ನಾಗಿ ಹಿಟ್ಟನ್ನ ಕರೆಕ್ಟಾಗಿ ಎಷ್ಟು ಹದವಾಗಿ ನಾದ್ಕೋತೀವಿ ನಾವು ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತಾ. ಸೊ ಕ ಅದನ್ನು ಒಂದು ಐದು ನಿಮಿಷ ಬಿಡಿ, ಹಾಗೆ ಡೈರೆಕ್ಟಾಗಿ ಮುಟ್ಟಕ್ಕೆ ಹೋಗಬೇಡಿ. ಒಂದು ಐದು ನಿಮಿಷ ಬಿಟ್ಟು ಆರಿರ್ತದೆ, ಆವಾಗ ಒಂದು ಸ್ವಲ್ಪ ಸ್ವಲ್ಪನೇ ನಾದ್ಕೊಳ್ಳಿ. ಯಾವ ಥರ ಅಂತಂದರೆ ಹಿಂಗೆ ಕಟ್ಟಿದರೆ ಮುಟ್ಟಿಗೆ ಆಗಬೇಕದು, ಅಂದರೆ ಉಂಡೆ ಮಾಡ್ತೀವಲ್ಲ ಈ ಥರ ಉಂಡೆ ಆಗಬೇಕು. ಅಷ್ಟು ಕನ್ಸಿಸ್ಟೆನ್ಸ್ವರೆಗೂ ನಾದ್ಕೋತಾ ಹೋಗಿ. ಸೊ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾ ಹೋಗಿ. ನೀರು ಆ್ಯಡ್ ಮಾಡಿ ಮಾಡಿ ಹಾಗೆ ಕರೆಕ್ಟಾಗಿ ನಾದೋದು. ಒಂದೇ ಸರಿ ಹಾಕಿದರೆ ಜಾಸ್ತಿ ಅಳಕಾದರೆ ರೊಟ್ಟಿ ಬರಲ್ಲ, ಹಾಗೆ ಜಾಸ್ತಿ ಗಟ್ಟಿ ಆದರೂ ಕೂಡ ರೊಟ್ಟಿ ಮಾಡೋಕ್ಕೆ ಬರಲ್ಲ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಾದ್ಕೋತಾ ಹೋಗಬೇಕು. ಕರೆಕ್ಟಾಗಿ ಚೆನ್ನಾಗಿ ಎರಡು ಕೈಯಿಂದ ನಿಮ್ಮ ಶಕ್ತಿ ಎಷ್ಟಿರುತ್ತಾ ಅಷ್ಟನ್ನು ಹಾಕಿ ಚೆನ್ನಾಗಿ ನಾದಿದರೆ ರೊಟ್ಟಿ ಮಾತ್ರ ಸೂಪರಾಗಿ ಬರ್ತಾವೆ. ಸೊ ನೋಡ್ತೀರಿ ಎಂಡ್ವರೆಗೂ, ಎಲ್ಲೂ ಸ್ಕಿಪ್ ಮಾಡಿದೆ. ಆ್ಯಂಡ್ ಈ ರೊಟ್ಟಿ ಮಾಡೋಕ್ಕೆ ಒಂದು ಟ್ರಿಕ್ಸ್ ಕೂಡ ಐತಿ, ಚೆನ್ನಾಗಿ ಉಬ್ಬಬೇಕು ಅಂತ ಅಂದರೆ. ಸೊ ನಾವು ನಾರ್ಮಲಾಗಿ ಎಲ್ಲರೂ ಮಾಡೋ ಥರ ನೋಡಿದ್ವಿ. ಇದನ್ನು ನನಗೆ ಫಸ್ಟ್ ಟೈಮ್ ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದನ್ನು. ನಾನು ಕಲಿತಿರ್ಬೇಕಾದ್ರೆ ಈ ಥರ ಮಾಡು ಅಂತಂದು. ಸೊ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಆದಷ್ಟು ಸ್ವಲ್ಪ ಚೆನ್ನಾಗಿರೋದು ಕಲ್ ಮೇಲೆ ನಾದ್ಕೊಳ್ಳಿ ಒಂದು ಸ್ವಲ್ಪ. ಮತ್ತು ನಿಮಗೆ ಕುಂತು ನಾದಕ್ಕೆ ಬರಲ್ಲ ಅಂದರೆ ಅಟ್ಲೀಸ್ಟ್ ಗ್ಯಾಸ್ ಕಟ್ಟಿ ಅಂತೂ ಇದ್ದೇ ಇರುತ್ತೆ, ಗ್ಯಾಸ್ ಕಟ್ಟಿ ಮೇಲೆ ಆದರೂ ನಾದ್ಕೊಳ್ಳಿ. ಅಂದರೆ ನಾವು ಎಷ್ಟು ಫೋರ್ಸಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಸೊ ನೋಡ್ತಿರ್ಬೇಕು ಯಾವ್ದಕ್ಕೆ ಬರ ಬರತೈತಿ ಅಂತಂದು. ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾ ಮಾಡ್ತಾ ಹೋದರೆ ಚೆನ್ನಾಗಿ ಬರುತ್ತಾ. ನಾನು ಫೈನಲಾಗಿ ತೋರಿಸ್ತಿದ್ದೀನಿ. ಈ ಥರ ಒತ್ತಿದರೆ ಪ್ರೆಸ್ ಆಗಬೇಕು. ಸೊ ಇನ್ನೂ ಅದಕ್ಕೆ ಎಷ್ಟು ಚೆನ್ನಾಗಿ ಹದವಾಗಿ ನಾದ್ಕೋತೀರಿ ಅಷ್ಟು ಚಲೋ ಬರುತ್ತಾ. ಸೊ ನಾನು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾ ಮಾಡ್ತಾ ಇನ್ನೂ ನಾದ್ಕೋತಿದ್ದೀನಿ. ನೀವು ಚೆನ್ನಾಗಿ ನಾದಿದರೆ ಕೈ ತೊಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೈಗೆ ಹತ್ತಿರೋ ಹಿಟ್ಟೆಲ್ಲ ತಾನೇ ಬಿಟ್ಕೊಳ್ಳುತ್ತಾ. ಸೊ ನಾನು ತೋರಿಸಿದ್ದೀನಿ, ನೋಡ್ತಿರ್ಬೇಕು. ಇಷ್ಟು ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡು ಒಂದು ಐದು ನಿಮಿಷ ಬಿಡಿ ಕರೆಕ್ಟಾಗಿ, ಜಾಸ್ತಿ ಬಿಡೋಕೆ ಹೋಗ್ಬೇಡಿ, ಅಳಕಾದರೆ ಮತ್ತೆ ಬರಲ್ಲ ರೊಟ್ಟಿ. ಸೊ ಒಂದು ಐದು ನಿಮಿಷ ಬಿಟ್ಟು ವಾಪಸ್ ಮತ್ತೆ ಮಾಡ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ಒಂದೆರಡು ಸಾರಿ ಮತ್ತೆ ನಾದ್ಕೊಳ್ಳಿ ಹಿಟ್ಟನ್ನ. ಎಷ್ಟು ಹದವಾಗಿ ನಾದ್ತೀವಿ ನಾವು ಅಷ್ಟು ಚೆನ್ನಾಗಿ ಬರುತ್ತೆ. ಇದೇ ಒಂದು ಟ್ರಿಕ್ಸ್ ಇದ್ರದ್ದು ಮೇನು. ಆ್ಯಂಡ್ ಇನ್ನೊಂದು ಬಂದು ನೆಕ್ಸ್ಟು ಅದು ಆ ಬರೋ ಟೈಮಲ್ಲಿ ಹೇಳ್ತೀನಿ. ಸೊ ಈ ಥರ ನಾನು ಇಷ್ಟು ಅಗಲ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟಷ್ಟನ್ನ ಫೋಲ್ಡ್ ಮಾಡ್ತಾ ಮಾಡ್ತಾ ತೊಗೋಬೇಕು ಹಿಟ್ಟನ್ನ. ಸೊ ಫಸ್ಟ್ ಕಲಿಯೋರು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡು ಕಲೀರಿ. ಸೊ ಇದು ಮತ್ತೆ ಬೇರೆ ನೀರನ್ನ ಹಾಕ್ಕೊಂಡಿದ್ದೀನಿ ಅದೇ ಬೊಗಣಿಗೆ. ಮತ್ತು ಇದು ಹಿಟ್ಟಿನ ನೀರಿಗೆ ಅಂದರೆ ಒಂದು ಕಾಟನ್ ಬಟ್ಟೆನೇ ತೊಗೊಳ್ಳಿ. ನಾವು ಇದನ್ನೇ ಯಾವಾಗಲೂ ಯೂಸ್ ಮಾಡೋದ್ರಿಂದ ಹಂಗೆ ಆ ಕಲರ್ ಆಗೈತಿ. ಆ್ಯಂಡ್ ಒಂದು ಲಟ್ಟು ಸುಮಣಿ. ನನಗೂ ಕೂಡ ಹಿಂಗೆ ಬಡಿದು ರೊಟ್ಟಿ ಮಾಡೋಕ್ಕೆ ಬರಲ್ಲ. ಸೊ ಇವತ್ತು ಒಲೆ ಮೇಲೇ ಮಾಡ್ತಿದ್ದೀನಿ ನಾನು. ಒಲೆನ ಚೆನ್ನಾಗಿ ಹಚ್ಕೊಳ್ಳಿ, ಹಂಚು ಕಾದಿರಬೇಕು. ಎಷ್ಟು ಹಂಚು ಕಾದಿರ್ತಾ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ. ಸೊ ನಾನು ಒಂದು ಹಿಟ್ಟನ್ನ ನೋಡಿ ಇಶ್ ಎಷ್ಟು ಚೆನ್ನಾಗಿ ನಾದ್ಕೋತಿದ್ದೀನಿ ಅಂತ. ನಾವು ಎಷ್ಟು ಸಾರಿ ನಾದ್ಕೋತೀವಿ ಅಷ್ಟು ಚೆನ್ನಾಗಿ ಬರ್ತೈತೆ ನಮ್ಗೆ ಹಿಟ್ಟು. ಆ್ಯಂಡ್ ಪ್ರತಿ ಸಾರಿನೂ ರೊಟ್ಟಿ ಮಾಡಬೇಕಾದ್ರೆ ನಾವು ಎಷ್ಟು ಒಂದು ಒಂದು ಸೈಜ್ ತೊಗೊಂಡಿರ್ತೀವಲ್ಲ ಅದನ್ನು ಕೂಡ ಚೆನ್ನಾಗಿ ನಾದ್ಕೊಂಡು ಮಾಡಿದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅನ್ನೋದಷ್ಟೇ. ಸೊ ಫಸ್ಟು ಮಾಡೋರು ಸ್ವಲ್ಪ ದಪ್ಪ ತೊಗೊಂಡು ಸಣ್ಣದಾಗಿ ಮಾಡಿ ತಾನೇ ಬರುತ್ತಾ, ಏನು ಕೆಡಲ್ಲ. ಸೊ ಈ ಥರ ಒಂದು ಬೌಲಲ್ಲಿ ನಾನು ಹಿಟ್ಟು ತೊಗೊಂಡಿದ್ದೀನಿ. ಹಚ್ಚಿ ಲಟ್ಟಿಸೋಕ್ಕೋಸ್ಕರ ಕೆಳಗಡೆ ಹಿಟ್ಟು ಹಾಕಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ತಾನೇ ಅಗಲ ಆಗ್ತಾ ಆಗ್ತಾ ಹೋಗುತ್ತಾ. ಸೊ ನನಗೂ ಬಡಿಯೋಕ್ಕೆ ಬರಲ್ಲ, ನಾನು ಬಡಿಯೋಕ್ಕೆ ಕಲ್ತೂ ಇಲ್ಲ. ಎಷ್ಟು ನೀವು ಕೆಳಗಡೆ ಹಿಟ್ಟು ಹಾಕ್ತೀರ ಮತ್ತು ಅದು ಹಿಟ್ಟು ಕೂಡ ಜಾಸ್ತಿ ಒಂದೇ ಸಾರಿ ಹಾಕಕ್ಕೆ ಹೋಗ್ಬಿಡಿ. ಸ್ವಲ್ಪ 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 ಸ್ವಲ್ಪನೇ ಹಿಟ್ಟು ಕೆಳಗಡೆ ಆಯಿತು ಅಂದಾಗ ಮಾತ್ರ ಹಾಕಿ. ಆ್ಯಂಡ್ ನೋಡ್ತಿರಬೇಕು, ರೊಟೇಟ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ನಾದಿ. ಪೂರಾ ಫೋರ್ಸ್ ಹಾಕಿ ನಾದಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟ್ ಅದ್ರ ಮೇಲೆ ಜಸ್ಟು ಪ್ರೆಸ್ ಆಗಬೇಕಷ್ಟೇ. ಆ್ಯಂಡ್ ದಂಡಿ ಮಾತ್ರ ಲಟ್ಟಿಸ್ತಾ ಹೋಗಬೇಕು, ಮಿಡಲ್ ಏನು ಲಟ್ಟಿಸ್ತಾ ಹೋಗಬೇಡಿ. ಮಿಡಲ್ಲು ಯಾವ ಥರ ಅಂದರೆ ಮಿಡಲ್ಲು ತೆಳ್ಳಗೆ ದಂಡಿ ದಪ್ಪ ಆದರೆ ಚೆನ್ನಾಗಿ ಬರಲ್ಲ ರೊಟ್ಟಿ. ನೀವೆಷ್ಟು ದಂಡಿನ ತೀಡ್ಕೋತಾ ಹೋಗ್ತೀರಿ ಅದು ತಾನೇ ಅಗಲ ಆಗ್ತಾ ಹೋಗ್ತಾ. ಸೊ ಮಿಡಲ್ ಆಮೇಲೆ ದಪ್ಪ ಇದ್ದರೆ ನೀವು ಮಿಡಲ್ ಮಾಡ್ಕೋಬೋದು. ಸೊ ನಿಮ್ಮ ಎಡಗೈ ಇರುತ್ತಲ್ಲ, ಆ ಎಡಗೈ ಮೇಲೆ ತಗೋ ಈ ಥರ ತೊಗೊಂಡು ನೆಕ್ಸ್ಟ್ ಅದನ್ನು ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸೊ ಹಂಚ ಮೇಲೆ ಹಾಕುವಾಗ ಸ್ವಲ್ಪ ದೊಡ್ಡದಾದರೆ ಫಸ್ಟ್ ಟೈಮ್ ಮಾಡೋರಿಗೆ ಕಷ್ಟ. ಆ್ಯಂಡ್ ಇನ್ನೊಂದು ಏನು ನೆನಪಿಟ್ಕೊಳ್ಳಿ ಅಂದರೆ, ಹಿಟ್ಟು ಹಚ್ಚಿರ್ತೀವಲ್ಲ ನಾವು, ಕೆಳಗಡೆ ಒಂದು ಪ ಒಂದು ಪೋರ್ಷನ್ ಮಾತ್ರ ಹಿಟ್ಟಿರುತ್ತೆ, ಮೇಲ್ಗಡೆ ನಾವು ಲಟ್ಟಿಸ್ತಿರೋದು ಹಿಟ್ಟಿರಲ್ಲ. ಸೊ ಹಾಗಾಗಿ ಅದು ಮೇಲ್ ಕೆಳಗಡೆ ಇರುವಂಥ ಹಿಟ್ಟಿನ ಪಾರ್ಟು ಮೇಲೆ ಬರಬೇಕು ಹಂಚಿನಲ್ಲಿ. ಸೊ ಅದೇ ಪಾರ್ಟಿಗೆ ನಾವು ನೀರನ್ನ ಹಚ್ಚಬೇಕು. ಅದು ಒಂದು ಎರಡು ನಿಮಿಷ ಕರೆಕ್ಟಾಗಿ ಇದಾಗಬೇಕು, ಈ ಥರ ಬಬ್ಬಲ್ಸ್ ಬರಬೇಕು. ನೀವು ಫಸ್ಟು ಎಡ್ಜ್ ಇರುತ್ತಲ್ಲ ದಂಡಿನ, ಅದನ್ನು ಬಿಡಿಸ್ಕೋತಾ ಹೋಗಿ ಆಮೇಲೆ ಮಿಡಲ್ ಈ ಥರ ಹೊಳಸ್ಬೋದು, ರೊಟ್ಟಿ ಹರಿಯಲ್ಲ. ಆ್ಯಂಡ್ ರೊಟ್ಟಿ ಹಂಚಿಗೆ ಹತ್ಕೊಳ್ಳುವ ಹತ್ಕೊಂಡಿರುತ್ತ, ಸೊ ಸ್ವಲ್ಪ ವೇಟ್ ಮಾಡಿನೇ ಬಿಡಿಸ್ರಿ ಬಿಡಿಸ್ರಿ. ಆ್ಯಂಡ್ ನೆಕ್ಸ್ಟ್ ಏನಂತಂದರೆ ಉರಿ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಸೊ ಈ ಥರ ಆದಮೇಲೆ ಅದು ವಾಪಸ್ ನಾವು ತಿರುಗಿಸಿರ್ತೀವಲ್ಲ ಆವಾಗ ಕೂಡ ಹತ್ಕೊಂಡಿರುತ್ತೆ. ಅದು ಕರೆಕ್ಟಾಗಿ ಒಂದು ಐದೈದು ನಿಮಿಷ ಆರಾರು ನಿಮಿಷ ನೋಡಿ ಈ ಥರ ಗೊತ್ತು ಇಲ್ಲಿ ಹತ್ಕೊಂಡಿದೆ ನೋಡಿ. ಈ ಥರ ಹತ್ಕೋಬಾರ್ದು, ಕರೆಕ್ಟಾಗಿ ಉರಿ ಎಲ್ಲ ಕಡೆಯೂ ಇರಬೇಕು. ಏನಪ್ಪ ಅಂದರೆ ಒಂದು ಕಾಟನ್ ಒಂದು ಟವೆಲ್ನ ತೊಗೊಂಡಿದ್ದೀನಿ ನಾನು. ಆ ಕಾಟನ್ ಟವೆಲ್ನಿಂದ ನಾವು ಕರೆಕ್ಟಾಗಿ ಪ್ರೆಸ್ ಮಾಡ್ತಾ ಹೋಗಬೇಕು. ಅದು ಕರೆಕ್ಟಾಗಿ ಪ್ರೆಸ್ ಮಾಡಿದ್ದೀನಿ, ಒಂದು ಎರಡು ನಿಮಿಷ ಅದು ತಾನೇ ಬೇಯುತ್ತೆ. ಸೊ ನೆಕ್ಸ್ಟ್ ನಾನು ಇನ್ನೊಂದು ರೊಟ್ಟಿನ ಮಾಡಿ ತೋರಿಸ್ತಿದ್ದೀನಿ. ಹಿಟ್ಟನ್ನ ಹಾಕಿ ಅದೇ ಅದೇ ಫಸ್ಟ್ ಮಾಡ್ಕೊಂಡಿದ್ವಲ್ಲ ಅದೇ ಥರನೇ ಮಾಡೋದು. ಸೊ ಜಾಸ್ತಿ ಪೋರ್ಸ್ ಹಾಕಿ ಏನು ಲಟ್ಟಿಸ್ಕೊಳಕ್ಕೆ ಹೋಗಬೇಡಿ. ಎಷ್ಟು ಸಣ್ಣದಾಗಿ ಮಾಡ್ಕೋತೀರ ಅಷ್ಟು ಉಬ್ಬಿ ಬರುತ್ತೆ. ನಿಮಗೆ ಇವಾಗಲೇ ತಿನ್ನಕ್ಕೆ ಬೇಕು ಅಂದರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ಇಲ್ಲ ನಾವು ಹಿಟ್ಟು ತಿಂತೀವಿ ಅಂತ ಅಂದರೆ ಎಲ್ಲಾದರೂ ಟ್ರಿಪ್ಗೆ ಹೋಗ್ತಿದ್ವಿ ಅಥವಾ ಎಲ್ಲ ಹೊರಗಡೆ ಹೋಗ್ತಿದ್ವಿ ಫ್ಯಾಮ್ಲಿ ಜೊತೆ ಇಟ್ಕೊಂಡು ತಿನ್ನಬೇಕು ಅಂದರೆ ಸ್ವಲ್ಪ ಹಿಟ್ಟಿನ ಕಂಟೆಂಟ್ ತೊಗೋತೀವಲ್ಲ ಅದನ್ನೇ ಕಡಿಮೆ ತೊಗೊಳ್ಳಿ, ಚೆನ್ನಾಗಿ ಬರುತ್ತಾ. ಸೊ ನೀವು ಸ್ಲೋ ಆಗಿ ಲಟ್ಟಿಸ್ತಾ ಹೋಗಿ. ಅದು ಲಟ್ಟಿಸ್ತಿರ್ಬೇಕಾದ್ರೆ ಸ್ವಲ್ಪ ಹತ್ಕೊಂಡಂಗೆ ಆಗುತ್ತಾ ಮ ಲಟ್ ಇದ್ರ ಮನೆ ರೊಟ್ಟಿ ಮನೆಗೆ. ಸೊ ನೋಡಿ ಎಡಗೈಯಲ್ಲಿ ನಾನು ಈ ಥರ ಎಡಗೈನ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡೆ, ಅದನ್ನ ವಾಪಸ್ಸು ಬಲಗೈಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಅದನ್ನೇ ಉಲ್ಟಾ ಹಾಕೋಬೇಕು, ನಾವು ಬಲಗೈನ ತೊಗೊಂಡಿರ್ತೀವಲ್ಲ ಅದನ್ನೇ ಮೇಲೆ ಮಾಡ್ಕೋಬೇಕು. ಇಷ್ಟೇ ಇರೋದು ಟ್ರಿಕ್ಸು, ಬೇರೆ ಏನೂ ಅಲ್ಲ. ಈ ಥರ ಬಬಲ್ಸ್ ಬಂದು ಬರುತ್ತಾ ಅಂದಾಗ ಹಿಟ್ಟಿನ ನೀರನ್ನ ಹಚ್ಚಬೇಕು. ಸ್ವಲ್ಪ ನೀರನ್ನ ಹಿಟ್ಟಿಂದು ಬಟ್ಟೆ ಇರುತ್ತಲ್ಲ ಕಾಟನ್ ಬಟ್ಟೆ, ಅದನ್ನು ಸ್ವಲ್ಪ ನೀರಲ್ಲಿ ಎದ್ದಿ ನೀರನ್ನ ಹಿಂಡಿ ಹಾಕಬೇಕು. ಒಮ್ಮೆ ನೀರೇ ತೊಗೊಂಡು ಹಾಕ್ಬಾರ್ದು. ಸೊ ನಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಅಂದು. ಒಲೆನ ಚೆನ್ನಾಗಿ ಹಚ್ಕೊಳ್ಳಿ. ಒಲೆ ಮೇಲೆ ಮಾಡೋರಿದ್ರೆ ಮಾಡಿ, ಗ್ಯಾಸ್ ಮೇಲೂ ಕೂಡ ಬರುತ್ತೆ, ಗ್ಯಾಸ್ ಮೇಲೆ ಇನ್ನೂ ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಪೇಷನ್ಸ್ ಬೇಕಷ್ಟೇ. ಅಂದರೆ ಗ್ಯಾಸ್ ಮೇಲೆ ಉರಿ ಕಡಿಮೆ ಇರುತ್ತಲ್ಲ, ಹಾಗಾಗಿ ಹಂಚು ಎಲ್ಲ ಕಡೆ ಕಾದಿರಲ್ಲ, ಸ್ವಲ್ಪ ಪೇಷನ್ಸ್ ಬೇಕು. ಸೊ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಬರತೈತಿ ಅಂತಂದು. ವಾಪಸ್ನ ರೊಟೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕಾಟನ್ ಬಟ್ಟೆ ತೋರಿಸಿದ್ನಲ್ಲ ನಾನು ಆವಾಗಲೇ, ಈ ಕಾಟನ್ ಬಟ್ಟೆಯಿಂದ ಕರೆಕ್ಟಾಗಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ತಾ ಮಾಡ್ತಾ ರೊಟೇಟ್ ಮಾಡಬೇಕು. ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಉಬ್ಬ ಆತೈತಿ ಅಂತಂದು. ನೀವು ಹಿಟ್ಟನ್ನು ಮ ಯಾವ ಹದಕ್ಕೆ ನಾದ್ಕೋತೀರ ಅದ್ರ ಮೇಲೆ ಉಬ್ಬೋದು ಬರುತ್ತೆ ಅಷ್ಟೇ, ಮತ್ತೇನಿಲ್ಲ. ಮತ್ತು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಬೆಳ್ಳಗೇನೆ ಇರಬೇಕು, ರೊಟ್ಟಿ ಕಪ್ಪಾಗಬಾರ್ದು ಅಂತ ಕುಂದ್ರಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತೋದು ಹೊತ್ತೋದೆ, ಆದರೆ ಹಸಿ ಬಿಸಿ ಬೇ ಬೇಯಿಸಿದ್ದು ತಿನ್ನೋಕೆ ಹೋಗ್ಬೇಡ್ರಿ ಅಷ್ಟೇ, ಮತ್ತೇನಿಲ್ಲ. ಸೊ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಫಸ್ಟು ಮಾಡಿರೋದು ನಾನು ಅದನ್ನು ಇವಾಗಲೇ ತಿನ್ನೋಕಂತ ಮಾಡಿರೋದು. ಸೊ ಇವಾಗ ತೋರಿಸ್ತಿದ್ದೀನಲ್ಲ, ಇದನ್ನು ಇಡ್ಬೋದು, ಒಂದು ಎರಡು ಮೂರು ದಿನ ಇಟ್ಟು ಚೆನ್ನಾಗಿ ತಿನ್ಬೋದು. ಸೊ ಎಲ್ಲೆಲ್ಲಿ ಉಬ್ಬಿರಲ್ಲ, ಎಲ್ಲಿ ಬೆಂದಿರಲ್ಲ ಅನ್ಸುತ್ತೆ ನಿಮಗೆ, ಅಲ್ಲಿ ಕೈಯಿಂದ ಪ್ರೆಸ್ ಮಾಡಿ, ಇಲ್ಲ ಬಟ್ಟೆ ಕಾಟನ್ ಬಟ್ಟೆ ತೊಗೊಂಡು ಪ್ರೆಸ್ ಮಾಡಿ. ಸೊ ಇಷ್ಟೇ ಟ್ರಿಕ್ಸು, ಮತ್ತೇನಿಲ್ಲ. ಈಸಿಯಾಗಿ ರೊಟ್ಟಿ ಮಾಡ್ಬೋದು ಎಲ್ಲರೂ. ರೊಟ್ಟಿ ಜೊತೆ ನಮ್ಮ ಕಡೆ ಹೆಂಗಂದರೆ ತರಕಾರಿ ಮಾಡಿದ್ವಿ ಅಂದರೆ ರೊಟ್ಟಿ ಕಂಪಲ್ಸರಿ ಬೇಕೇ ಬೇಕು. ಕಾಳು ಪಲ್ಯ ಇತ್ತು ಅಂದರೆ ಕಟುಗ್ ರೊಟ್ಟಿ ಹೆಂಗೋ ನಡೆಯುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರತೈತಿ ಅಂತಂದು. ನಾವು ಎಷ್ಟು ಚೆನ್ನಾಗಿ ಪೇಷನ್ಸಿಂದ ಕರೆಕ್ಟಾಗಿ ಮಾಡ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಅಷ್ಟೇ, ಮತ್ತೇನಿಲ್ಲ. ಒಂದೆರಡು ಸಾರಿ ಮಾಡಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ರೊಟ್ಟಿ ಬಂದೇ ಬರುತ್ತೆ. ನಾನು ಕೂಡ ಒಂದು ಮೂರು ಸಾರಿ ಮಾಡಿರ್ಬೋದು ಅಷ್ಟೇ ನನ್ನ ಇಡೀ ಲೈಫಲ್ಲಿ ಇಲ್ಲಿವರೆಗೂ ಒಂದು ಮೂರು ಸಾರಿ ಮಾಡಿರ್ಬೋದೇನೋ. ಗಂಡನ ಮನೇಲಂತೂ ಇನ್ನೂ ಒಂದು ಸಾರಿನೂ I think ಒಂದು ಸಾರಿನೂ ಮಾಡಿದ್ದೀನಿ, ಇಲ್ಲೇ ಒಂದೆರಡು ಸಾರಿ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿ ಬರುತ್ತಾ, ಸ್ವಲ್ಪ ಪೇಷನ್ಸಿಂದ ಚೆನ್ನಾಗಿ ಮಾಡಿ. ನಮ್ಮಮ್ಮ ಕೂಡ ನನಗೆ ಎಷ್ಟು ಹೇಳ್ಕೊಟ್ಟಿದ್ದಾರೆ, ಹಿಂಗೆ ತಿಡಬೇಕು, ಈ ಥರ ರೊಟೇಟ್ ಮಾಡ್ಕೋಬೇಕು, ಕೈನ ಇಷ್ಟಿಡಬೇಕು, ಮತ್ತು ಜಾಸ್ತಿ ಫೋರ್ಸ್ ಹಾಕಬಾರ್ದು ಲಟ್ಟಣಿಗೆ ತೊಗೊಂಡು, ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಹೋದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಡ್ತಿದ್ರು. ಸೊ ಅವ್ರು ಹೇಳ್ಕೊಟ್ಟಿದ್ದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಆ್ಯಂಡ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ಇದು ನಿಮಗೆ ಯೂಸ್ಫುಲ್ ವಿಡಿಯೋ ಅಂತಲೇ ನಾನು ಮಾಡಿರೋದು. ಎಷ್ಟೋ ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಅಂದರೆ ಎಲ್ರಿಗೂ ಮಾಡೋದು ಗೊತ್ತು. ಅದೇ ರೊಟ್ಟಿಯಲ್ಲಂದರೆ ಜೋಳದ ರೊಟ್ಟಿ ಮಾಡ್ತಾರೆ, ಸಜ್ಜಿ ರೊಟ್ಟಿ, ಗೋಂಜಾಳ ರೊಟ್ಟಿ ಎಲ್ಲನೂ ಮಾಡ್ತಾರೆ. ಬಟ್ ಸ್ವಲ್ಪ ಬೆಂಗಳೂರು ಸೈಡ್, ಬೆಂಗಳೂರಿಂದ ಬಿಡಿ ಸ್ವಲ್ಪ ಮುಂದಕ್ಕೆ ಹೋದರೆ ರೊಟ್ಟಿ ಸ್ವಲ್ಪ ಕಡಿಮೆ, ಚಪಾತಿನೇ ಜಾಸ್ತಿ. ಸೊ ಇದನ್ನೊಂದು ಸಾರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತಾ. ಸ್ವಲ್ಪ ತರಕಾರಿ ಪಲ್ಯ ಇದ್ರ ಇರಬೇ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ತಿಂದು ನೋಡಿ. ಇಷ್ಟೇ ಟ್ರಿಕ್ಸು, ಮತ್ತೇನಿಲ್ಲ. ಈಸಿಯಾಗಿ ರೊಟ್ಟಿ ಮಾಡೋದು. ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ತಗೊಂಡು ಪ್ರೆಸ್ ಮಾಡೋದು, ಇನ್ನೊಂದು ಚೆನ್ನಾಗಿ ಹಿಟ್ಟನ್ನ ಹದಕ್ಕೆ ನಾದ್ಕೋಬೇಕು. ಸೊ ನಾನಿವಾಗ ಇದು ಕೆರಸಿ ಅಂತ ಕರಿತೀವಿ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಸೊ ನಾನು ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದಾವೆ ಅಂತ. ನಾನು ಜಸ್ಟ್ ತಿನ್ನೋಕ್ಕೂ ಕೂಡ ಎರಡು ಮಾಡಿದ್ದೀನಿ ಆ್ಯಂಡ್ ಇಡೋಕ್ಕೂ ಕೂಡ ಒಂದೆರಡು ಮಾಡಿದ್ದೀನಿ. ಸೊ ನೋಡ್ತಿರ್ಬೇಕು. ಹಾಗೆ ಮಾಡ್ತಾ ಮಾಡ್ತಾ ನಾನು ಕಂಟಿನ್ಯೂ ಆಗಿ ಒಂದು ಸೈಡು ರೊಟ್ಟಿ, ಇನ್ನೊಂದು ಸೈಡು ನಿಮಗೆ ತೋರಿಸ್ತಿದ್ದೀನಿ. ಒಲೆನ ಚೆನ್ನಾಗಿ
ಹಚ್ಚಿದರೆ ಸಾಕು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. Thank you thank you for watching my video. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.